ಸುಂದ್ರಿ, ಇವತ್ತ ನಮ್ಮ ಯಜಮಾನ್ರ ಮದ್ವೆ ಆತ. ಹೊಸ ಗೌಡ್ಜ ನಿನ್ನ ಕರ್ಕೊಂಡು ಈ ಮನಿಗೆ ಬರಾಕ್ ಕುಂತಾರ.
ಹೌದಾ ಮಾರಯ್ಯ? ಯಪ್ಪ, ಈ ಮನ್ಯಾಗ ಗೌಡ್ಶಾನಿ ಇಲ್ಲದಕ್ಕ ನನಗರ ಹುಚ್ಚ ಹಿಡ್ದಿತ್ತ.
ಯಾಕ, ನಿನಗೇನಾಗಿತ್ತು ಅಂತದ?
ಮತ್ತೇನ ಮಾರಯ್ಯ, ಅದೇನ ಅಂತಾರಲ್ಲ, ಕಾಗಿ ಕೈಯಾಗ ಹೇರತನ ಕೊಟ್ರ ಕಚೇರಿ ತುಂಬಾ ಹೇತಿತ್ತಂತ. ಗೌಡ್ಶಾನಿ ಹೋದಾಗಿಂದನು ಈ ಕೆದಾಳಲ್ಲ ಮಂದಾಕಿನಿ ಅವ್ರವ್ವ ಎರಡು ಮಂದಿ ಕೈಯಾಗ ಊರೇದ್ರಾಗ ಸಾಕಾಗಿ ಹೋಗಿತ್ತ. ನಮ್ ದೇವ್ರಂತ ರಾಜನ ಗೌಡ್ರು ಒಂದು ದಿನಾನು ಇದನ್ನ ಯಾಕ ಹಿಂಗ ಮಾಡಿರಿ ಅಂದ್ ಬಟ್ಟ ಮಾಡಿ ಕೇಳಿದ್ದಿಲ್ಲ. ಈ ಮುದುಗಳಿ ಎಲ್ಲದ್ರಾಗೂ ಮೂಗ್ ತೋರಿಸ್ಕೊಂಡು ನಂದೊಂದು ಎಲ್ಲಿ ಇಡ್ಲಿ ಅಂತ ಬಂದ ಬಿಡಕಿ.
ಸುಂದ್ರಿ, ಹೋಗ್ಲಿ ಬಿಡ, ಅವ್ರು ಎಷ್ಟ ಮಾಡ್ಲಿ ದೊಡ್ಡವ್ರು, ಅವ್ರಿಗೆ ಹಂಗೆಲ್ಲ ಮಾತಾಡಬಾರ್ದು.
ಸುಮ್ನಿರ ಮಾರಯ್ಯ, ಅಕ್ಕಿ ಆ ಸೀಮಿ ದೊಡ್ಡಕಿ, ಮಾಡು ಕೆಲಸ ಎಲ್ಲ ಅಕಿವು ಬರೀ ಸಣ್ಣ ಕೆಲಸನ ರೀ. ಅಕ್ಕಿ ಬರೀ ನಿಂಬೆ ಹಣ್ಣು ತನ್ನೆ, ತಾಯ್ತಾ ತನ್ನೆ, ಇನ್ನೊಂದೇನೋ ಪೂಜೆ ಮಾಡಿಸಿ ಬೂದಿ ತನ್ನೆ, ಹಿಂಗ್ ಮಾಡಿ ಮಾಡಿ ಈ ಮನ್ಯಾಗ ಎಲ್ಲಿ ಬೇಕಲ್ಲೇ ಏನೇನ ಕಟ್ಟಿದ್ಲ. ಮತ್ತೇನಾತೋ ಏನೋ, ಮೊನ್ನೆ ಉಷ್ಟುನು ಬಿಚ್ಚಿ ಬಾವ್ಯಾಗ ಒಗದ್ಲ.
ಸುಂದ್ರಿ, ನನ್ನ ಮುಂದೆ ಹೇಳಿ ಬೇಷಾತ. ಈ ಮಾತ ಯಾರ್ದರ ಮುಂದ ಅಂದ್ಗಿಂದಿ. ಈ ವಿಷಯ ಗೌಡ್ರಿಗೆ ಗಿರ್ಜಮ್ಮಗ ಗುರ್ತಾತಂದ್ರ ಹಿಂದ ಕಡ್ಸೆ ಅವ್ರಿಗೆ ಇವ್ರಿಗೆ ಏನಾರ ಮನಸ್ತಾಪ ಆಕೇತಿ. ಹಂಗ ಮನಿ ಬಡಿ ಕೆಲಸ ನಾವು ಮಾಡಬಾರ್ದು. ನಿನ್ನ ನ್ಯಾಲ್ಗಿ ಮೇಲೆ ಒಂದಿಟ್ಟು ನಿಗಾ ಇಡ.
ನಿನ್ನ ಎದುರಿಕಿಗೆ ಮಾರಯ್ಯ, ಅಂತ ದೊಡ್ಡ ಗುಟ್ಟನ ನಾನು ಈ ಸಣ್ಣ ಹೊಟ್ಟೆಗ ಇಟ್ಕೊಂಡೇನಿ. ಇಲ್ಲಂದ್ರ ಇಡೀ ಊರಿಗೆ ಡಂಗ್ರ ಹೊಡಿತಿದ್ನಿ.
ಹೊಡಿತಿ ಬಿಡು ನೀ ಡಂಗ್ರ, ಹೊಡಿದ ಬಿಟ್ಟಿ ಏನ? ನಿಮ್ ಹೆಂಗಸರ್ ಬಾಯಾಗ ಏನ್ ನಿಂದಿರ್ತತಿ?
ಹೌದ್ ತಗೋ, ನಾವ್ ಹೆಂಗಸರು ಇಷ್ಟು ಶಾಣೆ ಇರೋದಕ್ಕ ನಿಮ್ಮ ಮನಿ ಬಾಳೆವು ಎಲ್ಲ ನೆಟ್ಟಗಾಗದ. ನಿಮ್ಮಂಗ ಯಾವ್ದನ್ನು ಹಚ್ಕೊಳ್ಳಾರ್ದಂಗ ಹಿಂಗ ಉಡಾಪಿ ಹಂಗ ಮನಿ ಜವಾಬ್ದಾರಿ ಇಲ್ದಂಗ ಅಡ್ಡಾಡಿದ್ರ ಮನಿ ಗತಿ ಅದೋ ಗತಿ.
ಲೇ ಲೇ ಸುಂದ್ರಿ, ಏನಂತ ಮಾತಾಡ್ತಿಲಿ? ದುಡ್ದಿದ್ದೆಲ್ಲ ರೊಕ್ಕನು 1 ರೂಪಾಯಿ ತಕ್ಕೊಳ್ದಂಗ ನಿನ್ನ ಕೈಯಾಗ ತಂದ್ ಕೊಡ್ತೇನಿ. ನನ್ನಂತವಂಗ ಇಂತ ಮಾತಾಡ್ತಿ?
ಅವ್ವ, ದುಡ್ದಿದ್ದೆಲ್ಲ ರೊಕ್ಕ ನನ್ನ ಕೈಯಾಗ ತಂದು ಕೊಡ್ತಿ, ಇಲ್ಲ ಅಂದವ್ರು ಯಾರು? ತಂದು ಕೊಟ್ಟಿಂದ 2 ದಿನ ಬಿಟ್ಟು ಬರ್ತಿದಿ. ಸುಂದ್ರಿ, ಯಾಕ ಒಟ್ಟ ಮೈಕೈ ನೋವಾದಂಗ ಆಗ್ಯಾವ, ದುಡುದ್ ದುಡುದು ಒಂದಿಟ ಒಂದ್ 50 ರೂಪಾಯಿ ಕೊಡ್ತೀನ, ಒಂದಿಟ ಹೋಗಿ ಇವತ್ತೊಂದ ದಿನ ಒಂದ ಒಂದು ಕಪ್ ಕುಡಿದು ಬರ್ತಾನಿ. ನಾನು ಹೋಗ್ಲಿ ಬಿಡು, ಪಾಪ ದುಡಿಯದ ದುಡಿಯದ ಮನುಷ್ಯಾಗ ಯಾವಾಗರ ಒಟ್ಟು ಚಟ ಆಕೈತೆ ಅಂದು 50 ರೂಪಾಯಿ ಕೊಡ್ತಾನಿ. ಮತ್ತೊಂದ್ 2 ದಿನ ಬಿಟ್ಟು ಬರ್ತಿದಿ, ಅಡಿಕಿ ಎಲಿ ಅಂತ ಹೇಳಿ. ಯಾಕಾಗೋದಕ್ ಬಿಡು ಅಂದು ಅಡಿಕೆ ಎಲಿಗೆ ರೊಕ್ಕ ಕೊಡ್ತಾನಿ. ಮತ್ತ ಒಂದಿನ ಬಿಡೋದು, ಸುಣ್ಣ ತಂಬಾಕ ಯವ್ವ ಯವ್ವ ನಾವಲ್ಲೇ ತುಸು ತಲಗು ನಿನ್ ಹೊಟ್ಟೆಗದವ. ನೀ ದುಡ್ದಿದ್ ರೊಕ್ಕ ನಿನ್ನ ಚಟಕ್ಕ ಅರ್ಧ ಹೊಕ್ಕವ, ಇನ್ನ ಅರ್ಧದ್ರಾಗ ಮಂತ್ಯಾನ ಮಾಡ್ಕೊಂಡು ಹೋಗೋದ್ರಾಗ ಸಾಕಾಗಿ ಹೋಗಿರ್ತೈತಿ.
ಲೇ ಸುಂದ್ರಿ, ನಿನ್ ಚಲುವ ಆತಂದ್ರೆ ಹಾಳ್ ಪುರಾಣ ಸಪ್ಳಕತಿ. ಗೌಡ್ರು ಗೌಡ್ಶ ನಿನ್ನ ಕರ್ಕೊಂಡು ಬಂದ್ರನ ಬಾ, ಹೊಸ ಗೌಡ್ಶ ನಿನ್ನ ಇದ್ರಕೊಂಡು ಸ್ವಾಗತ ಮಾಡೋಣ.
ನೋಡ ಮರಯ್ಯ, ನಾ ಒಳಗ್ ಹೋಗಿ ಆರತಿ ತಾಟ ತಗೊಂಡ್ ಬರ್ತೇನೆ.
ಆತ್ ತಗೋ. ಗೌಡ್ರ ತಡ್ರಿ, ಅಲ್ಲೇ ನಿಂದ್ರಿ. ಸುಂದ್ರಿ ಆರ್ತಿ ತರಾಕತ್ತಾಳ. ಮುದ್ಕಪ್ಪ, ಇದೆಲ್ಲ ಏನು? ಗೌಡ್ರ, ಅದೇನೋ ಪದ್ಧತಿ ಐತಿ, ತಡ್ರಿ ಒಟ್ಟು ಮಾಡೋಣ.
ಗೌಡ್ಶಾನಿಯರ, ಬಲಗಾಲಿಟ್ಟು ಒಳಗ್ ಬರ್ರಿ. ಏ ಮರಯ್ಯ, ನಮ್ ಹೊಸ ಗೌಡ್ಶಾನಿ ಏನ್ ಚಂದ ಅದಾಳಂದಿ. ನಮ್ ಗೌಡ್ರು ಇಷ್ಟು ದಿನ ಮದ್ವಿ ವಲ್ಯ ವಲ್ಯ ಅಂದಿದ್ದಕ್ಕೂ ಸಾರ್ಥಕ ಆತ. ಒಳ್ಳೆ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಂದಾರ್ರಿ.
ಸುಂದ್ರಿ, ಸದಾ ಕಷ್ಟ ಅಂತ ಬಂದವ್ರಿಗೆ ಎರಡೂ ಕೈಯಿಂದನೂ ಸಹಾಯ ಮಾಡುವಂತ ನಮ್ಮ ಗೌಡ್ರಿಗೆ ಆ ದೇವ್ರು ಒಳ್ಳೇದನ್ನ ಮಾಡ್ತಾನ. ಮುದ್ಕಪ್ಪ ನಡಿ, ಬಾಜು ಊರಾಗ ಒಂದ್ ಸಮಸ್ಯೆ ಬಂದತಿ, ಹೋಗ್ಬೇಕ. ಹ್ಞೂನ್ರಿ ಗೌಡ್ರ.
ಅಣ್ಣ, ನೀ ಎಲ್ಲಿ ಹೋಗಂಗಿಲ್ಲ?
ಯಾಕ?
ಸುಂದ್ರಿ, ನಮ್ಮ ಮಲ್ಲವ್ವ ವೈನಿಗೆ ಕರ್ಕೊಂಡು ಹೋಗಿ ಅವ್ರ ಕೋಲಿ ತೋರಿಸ. ಹ್ಞೂನ್ರಿ ಅಮ್ಮವ್ರ, ಬರ್ರಿ ಗೌಡ್ಶಾನಿ. ಮುದ್ಕಣ್ಣ, ಗಾಡ್ಯಾಗ ಹುಡುಗರು ಮಕ್ಕೊಂಡವು, ಉಷ್ಟ್ರನ್ನು ಕರ್ಕೊಂಡ್ಬಂದ ಒಳ ಕೋಲ್ಯಾಗ ಮಲಗಸ.
ಹ್ಞೂನ್ರಿ ಯವ್ವ.
ಅಣ್ಣ, ನೀ ಮಾಡೋದು ಸರಿ ಇಲ್ಲ. ಈಗರ ಮದ್ವೆ ಮಾಡ್ಕೊಂಡು ವೈನಿನ ಮನೆಗೆ ಕರ್ಕೊಂಡು ಬಂದಿದ್ದಿ, ಈಗ ಯಾವ ಜಗಳ ಬಗೆಹರ್ಸಕ್ ಹೋಗ್ಬೇಕು?
ಗಿರ್ಜಾ, ಬರೀ ನಮ್ಮ ಜೀವನನ ನಾವು ನೋಡ್ಕೊಂಡ್ರೆ ಬೇರೆದವ್ರಿಗೂ ಸಹಾಯ ಮಾಡ್ಬೇಕಲ್ಲ. ಪಾಪ ಆ ಹುಡುಗ 2 ದಿನದಿಂದ ನಮ್ಮ ಮನೆಗೆ ಅಡ್ಡಾಡಕತ್ತಾನ, ಏನೋ ಒಂದು ಸಮಸ್ಯೆ ಐತಿ, ನಮ್ಮಿಂದ ಅವ್ರಿಗೊಂದು ಏನೋ ನ್ಯಾಯ ಸಿಗ್ತೈತೆ ಅಂತ ಹೇಳಿ ಒಂದು ಆಸೆ ಇಟ್ಕೊಂಡು ಕುಂತಿರ್ತಾರ. ಅದಕ್ಕೆ ನಾನು ನಿರಾಸೆ ಮಾಡುದಿಲ್ಲ. ಹಿಂಗ್ ಹೋಗಿ ಹಂಗ ಬರ್ತೇನೆ.
ಅಣ್ಣ, ನನಗೇನು ಹೇಳ್ಬೇಡ. ನೀ ಹಿಂಗ್ ಹೋಗಿ ಹಂಗ ಬರೋದು ನನಗೆ ಗುರ್ತೈತಿ. ನಾನೇನ ಈ ಮನೆಗೆ ಹೊಸದಾಗಿ ಬಂದಿಲ್ಲ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದೇನಿ. ನಿನ್ ವಿಚಾರ ನನಗ್ ಗುರ್ತಿಲ್ಲನ?
ಗಿರ್ಜಾ, ಹಂಗಲ್ವೇ, ಈಗ ಮದ್ವೆ ಆತ, ಕರ್ಕೊಂಡ್ ಬಂದೇವಲ್ ಮಲ್ಲವನ್ನ, ಮತ್ತೇನೈತಿ?
ರಾಜಣ್ಣ, ಎಲ್ಲ ಊರ್ ಮಂದಿ ಚಿಂತಿ ನಿನಗಿರ್ತೈತಿ, ಮನೆಗಿರೋ ನನ್ನ ಚಿಂತಿ ಯಾಕೆ ನಿನಗೆ ಅರ್ಥ ಆಗಂಗಿಲ್ಲ?
ಗಿರ್ಜಾ, ಸಣ್ಣಕ್ಕಿದ್ದಾಗ ಹೆಂಗಿದ್ಯೋ ಈಗೂ ಹಂಗಾದಿ, ಬರೀ ನಿನ್ನ ಹಠಾನ ಬಿಡೋದಿಲ್ಲ. ಟೈಮ್ 6 ಗಂಟೆ ಆತ, 7 ಭಾಳ ಅಂದ್ರೆ 7:30 ಅಂದ್ರೆ ಮನ್ಯಾಗಿರ್ತೇನೆ ಆತ.
ಅಣ್ಣ, ನೀ ಹೊರಗೆ ಹೋದೆ ಅಂದ್ರ ಮನಿ ಕಡೆ ಬರೋ ವಿಚಾರನ ಮರ್ತ್ ಬಿಡ್ತಿ. ಪಾಪ ಈಗರ ವೈನಿ ಹೊಸದಾಗಿ ಈ ಮನಿಗ್ ಬಂದಾರ, ಅವ್ರಿಗೆ ಬೇಜಾರ್ ಮಾಡ್ಬೇಡಣ್ಣ.
ಗಿರ್ಜಾ, ನಿಮ್ಮ ವೈನಿ ಸಂಬಂಧ ನನ್ನ ಮೇಲೆ ಇರುವಂತ ಜವಾಬ್ದಾರಿಗಳನ್ನ ಬಿಟ್ಟು ನಡೆಯಕ್ಕಾಗುದಿಲ್ಲ. ನಾ ಹೆಂಗ ನನ್ನ ಹೆಂಡ್ತಿನ ಮರೆತ ಆಕಿಗೆ ಹೆಂಡತಿ ಸ್ಥಾನ ಕೊಟ್ಟೇನಿ, ಆಕಿನೂ ನಾ ಹೆಂಗದೇನೋ ಹಂಗ ನಮ್ಮನಿ ಸಂಪ್ರದಾಯ ತಕ್ಕಂಗ ಹೊಂದ್ಕೋಬೇಕಾಕೇತಿ. ಈ ಮನ್ಯಾಗಿರುವಂತ ರೀತಿ ನೀತಿ ಪದ್ಧತಿ ಸಂಪ್ರದಾಯ ಎಲ್ಲಾನು ಗಿರ್ಜಾ ಆ ಮಲ್ಲವ್ಗ ನೀನ ಕಲಿಸ್ಬೇಕ. ಯಾಕಂದ್ರ 4 ಮಂದಿಗೆ ನ್ಯಾಯ ಹೇಳೋ ನನಗ 4 ಮಂದಿ ನಗು ಹಂಗ ಆಗ್ಬಾರ್ದ.
ಅಣ್ಣ, ಮಲ್ಲವ್ವ ಬಹಳ ಒಳ್ಳೆ ಆಕೆದಾಳ. ಈ ಮನಿ ಸಂಪ್ರದಾಯ ಕಟ್ಟುಪಾಡನ್ನ ಯಾವತ್ತೂ ಮೀರಂಗಿಲ್ಲ.
ಸರಿ, ನಾನು ಹೋಗ್ಬರ್ತೇನೆ.
ಅಣ್ಣ, ನಮ್ ರಾಜಣ್ಣಗ ಊರ್ ಮಂದಿ ಚಿಂತಿನ ಬೇಕ. ತನ್ನ ಮನ್ಯಾಗ ತಾ ಸುಖವಾಗಿ ಇರ್ಬೇಕಂತ ಹೇಳಿ ಯಾವಾಗ ಬಯಸ್ತಾನೋ ಏನೋ. ಮಂದಾಕಿನಿ ಅಮ್ಮವ್ರೆ, ಅಲ್ಲೇ ನಿಂದ್ರಿ. ಯಾಕ ನಾನ್ ಯಾಕೆ ನಿಲ್ಬೇಕಿಲ್ಲ? ಈ ಮಂದಾಕಿನಿ ಮೈ ಒಳಗ ಕುಂತು ಕುಂತು ನನಗಂತೂ ಬೇಜಾರಾಗೈತಿ. ನನ್ನ ಮಕ್ಕಳು ಮಲ್ಲವ್ವ ಇಬ್ರು ಎಲ್ಲದಾರ ನೋಡ್ತೇನಿ. ಮಂದಾಕಿನಿ ಅಮ್ಮವ್ರ, ತಡೀರಿ ಒಂದಿಟ, ಗೌಡ್ರಿಗೆ ನಿಮ್ಗ ಆರತಿ ಮಾಡಿ ಒಳಗ್ ಕರ್ಕೋತೇನಿ. ಗೌಡ್ರಿಗೆ ನನಗ ಆರತಿ ಮಾಡಿ ಒಳಗ್ ಕರ್ಕೋತೀಯ? ಯಾ ಗೌಡ್ರ? ಮಂದಾಕಿನಿ ಅಮ್ಮವ್ರ, ನಸೀಬ್ ಅಂದ್ರ ನಿಮ್ದ ನೋಡ್ರಿ. ದೊಡ್ಡ ಗೌಡ್ರ ಮದ್ವಿ ಮಾಡಾಕ್ ಹೋಗಿ ಅಲ್ಲಿ ಸಣ್ಣ ಗೌಡ್ರನ್ನ ಬುಟ್ಟಿಗೆ ಹಾಕೊಂಡು ಮದ್ವಿ ಮಾಡ್ಕೊಂಡ ಕರ್ಕೊಂಡ್ ಬಂದಿರಲ್ಲ. ಸುಂದ್ರಿ, ನಾನು ಮದ್ವಿ ಮಾಡ್ಕೊಂಡೇನೆ? ಅಷ್ಟಕ್ಕೂ ನನ್ನ ಮದ್ವಿ ಯಾರ ಜೊತೆ ಆಗೈತಿ? ಈ ಸುಂದ್ರಿದ ತಲೆನ ಕೆಟ್ಟೈತಿ. ನಾನ ನಮ್ ರಾಜನ್ ಗೌಡನ್ ಮಾವನ್ ಜೊತೆ ನನ್ನ ಮದುವೆ ಆಗಿಲ್ಲ ಅಂತ ಹೇಳಿ ಅತಿ ದುಃಖದಾಗದೇನಿ. ಅಂತದ್ರೊಳಗ ನಾನು ಯಾರನ್ನೂ ಮದುವೆ ಆಗಿ ಬಂದನಂತ. ಛೇ, ಇಂಥ ಎಲ್ಲ ಅಪಶಕನ ನುಡ್ಯಾಕ ಈಕಿಗೆ ಎಷ್ಟು ಧೈರ್ಯ. ಈ ಮಂದಾಕಿನಿಗೆ ಏನಾಗೈತಿ? ಹಿಂಗ್ಯಾಕ ಹುಚ್ಚರಂಗ್ ಮಾಡಾಕತ್ತಾಳ ಈಕಿ? ಅಮ್ಮೋರ, ಹಿಂಗೆಲ್ಲ ಮಾತಾಡ್ಬೇಡ್ರಿ. ನಿಮ್ ಗೌಡ್ರು ಹೊರಗ ನಿಂತಾರ, ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಕೈತಂತ ವಿಚಾರ ಮಾಡಿರೆ. ಏನ ನಮ್ ಗೌಡ್ರ ಅಂದ್ರೆ ನನ್ನ ಗಂಡ ಯಾರ? ಎಲ್ಲದನ?
ನಿನ್ನ ಗಂಡ ಈರನ್ ಗೌಡ, ನಾನು ಇಲ್ಲೇ ಅದೇನಿ. ಆದ್ರೂ ನನ್ನ ಮಂದಾಕಿನಿ ಬಾಳ ನಕಲಿನ ಮಾಡ್ತಾಳ. ಇರ್ಲಿ ಬಿಡು, ನನಗೂ ನಕಲಿ ಮಾಡೋರಂದ್ರ ಭಾರಿ ಇಷ್ಟಾನ.
ಮಂದಾಕಿನಿ, ಈರನ್ ಗೌಡ ನಿನ್ನ ಗಂಡ ಅಲ್ಲನೆ? ಈರನ್ ಗೌಡ ಎಲ್ಲಿ? ಈರನ್ ಗೌಡ ಎಲ್ಲದನ?
ಮಂದಾಕಿನಿ, ನಾನು ನಿನ್ ಹಿಂದ ಅದೇನಿ.
ಏಯ್, ಯಾವಂದ್ಲೆ ನೀನ? ಇನ್ನೊಮ್ಮೆ ನನ್ನ ಗಂಡ ಗೆಂಡ ಅಂತ ಹೇಳಿ ಇಂಥವೆಲ್ಲ ನಕಲಿ ಮಾತಾಡಿದೀಯ, ನಿನ್ನ ಭಂಡ ಬಿಡಿಸ್ತಾನೆ. ನನ್ ಲೆವೆಲ್ ಏನ, ನಿನ್ ಲೆವೆಲ್ ಏನ? ಹಳ್ಳಿ ಗುಗ್ಗು. ಇನ್ನೊಮ್ಮೆ ಒಂಟಕ್ಷರ್ಲೆ ಮಾತಾಡ್ತಿದೀಯ, ನಿನ್ನ ಮೈಯಾಗ ಎಷ್ಟು ಮೂಳೆದಾವು ಎಣಸ್ತಾನೆ. ಹುಷಾರ್.
ಗಿರ್ಜಕ್ಕಾರ.
ವೀರನ್ಗೌಡ, ಅದೇ ನಮ್ಮ ಮಂದಾಕಿನಿ.
ಏ ಗೊತ್ತೈತ್ ಬಿಡ್ರಿ, ಮಂದಾಕಿನಿ ಬಾಳ ನಕಲಿ ಮಾಡ್ತಾಳ ಅಂತ ಹೇಳಿ ನೀವ ಹೇಳಿದ್ರಲ್ಲ, ಅಷ್ಟು ನನಗ ನೆನಪಿಲ್ಲ ಅಂತ ತಿಳ್ಕೊಂಡಿರ್ನ. ಎಷ್ಟು ಮಾಡ್ತಾಳ ನಕಲಿ ಮಾಡ್ಲಿ, ಎಲ್ಲಿ ಹೊಕ್ಕಾಳ ಕಳ್ಳಿ. ತಡ್ರಿ, ನಾನು ಆಕಿ ಕೂಡ ಒಂದಿಟ ನಕಲಿ ಮಾಡಿ ಬರ್ತಾನೆ.
ಈ ಮಂದಾಕಿನಿಗೆ ಏನಾಗೈತಿ ನೋಡಿದ್ರಲ್ಲ ಸ್ನೇಹಿತರೆ, ಮಂದಾಕಿನಿ ಕತಿ ಏನಾಗೈತಿ ಅಂತ. ಸ್ನೇಹಿತರೆ, ಹೆಣ್ಣಿಗೆ ಹೆಣ್ಣೇಶತ್ರು ಅನ್ನೋ ಕತೆಗೂ ಕೂಡ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿರಿ. ಸ್ನೇಹಿತರೆ, ನಿಮ್ಮ ಕಮೆಂಟ್ ಓದ್ತಾ ಇದ್ರೆ ಓದ್ತಾನೆ ಇರಬೇಕು ಅನಿಸ್ತೈತಿ. ಈ ಕತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಇದೆಲ್ಲ ಕ್ರೆಡಿಟ್ ಕೂಡ ನಿಮ್ಗ ಸಲ್ತೈತಿ ಸ್ನೇಹಿತರೆ. ಯಾಕಂದ್ರೆ ಪ್ರತಿ ಒಂದು ಕಮೆಂಟ್ ಅಲ್ಲಿ ನೀವು ಕೊಡೋ ಪ್ರೋತ್ಸಾಹ ಸಲಹೆಯಿಂದನ ಈ ಕತಿ ಇಷ್ಟು ಚೆನ್ನಾಗಿ ಮೂಡಿ ಬಂದೈತಿ. ವೀಕ್ಷಕರ, ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರಿಗೂ ಕೂಡ ನಾನು ವಿನಂತಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ ನನಗೆ ಪ್ರೋತ್ಸಾಹ ಸ್ನೇಹಿತರೆ. ನಿಮ್ ಕಮೆಂಟ್ ಓದ್ತಾ ಇದ್ರೆ ನನಗೆ ಇನ್ನೂ ಚೆನ್ನಾಗಿ ಕತೆಗಳನ್ನ ಮಾಡ್ಬೇಕನ್ನೋ ಹುರುಪು ಬರ್ತೈತಿ. ಅದಕ್ಕೆ ಮರಿದಂಗ ಕಮೆಂಟ್ ಮಾಡ್ರಿ. ಸ್ನೇಹಿತರೆ, ಇನ್ನೊಂದು ಖುಷಿ ಸಂಗತಿ ನಾನು ನಿಮ್ ಜೊತೆ ಹಂಚ್ಕೋಬೇಕು. ಇವತ್ತು 9ನೇ ತಾರೀಕಿಗೆ ನನ್ನ ಮದುವೆಯಾಗಿ 25 ವರ್ಷ ತುಂಬ್ತ್ರಿ. ಇವತ್ತ ನಾನು 25 ವರ್ಷದ ವಿವಾಹ ವಾರ್ಷಿಕೋತ್ಸವನ ಆಚರಿಸ್ಕೊಂಡೆ. ಶಾರ್ಟ್ ವಿಡಿಯೋನು ಕೂಡ ಮಿಸ್ ಮಾಡ್ದಂಗ ಎಲ್ಲರಿಗೂ ನೋಡ್ಬೇಕಂತ ಹೇಳಿ ಕೇಳ್ಕೊತೀನಿ.